Audio Jungle.
ಭಾರತೀಯ ವೈದ್ಯಕೀಯ ಸಂಘ ಗಂಗಾವತಿ ಮತ್ತು ಲಯನ್ಸ್ ಕ್ಲಬ್ ಗಂಗಾವತಿ ಇವರ ಸಹಯೋಗದೊಂದಿಗೆ ನವಂಬರ್ ಹದಿನಾರರಂದು ಭಾನುವಾರ ಐಎಂಎ ಹಾಲ್ನಲ್ಲಿ ಮಧುಮೇಹ ತಪಾಸಣೆ ಹಾಗೂ ಅರಿವು ಕಾರ್ಯಕ್ರಮ ಮತ್ತು ಹುಬ್ಬಳ್ಳಿಯ ಖ್ಯಾತ ವೈದ್ಯರಾದ ಡಾಕ್ಟರ್ ಜಿಬಿ ಸತ್ತೂರ್ ಅವರೊಂದಿಗೆ ಮುಕ್ತ ಸಂವಾದ ಕಾರ್ಯಕ್ರಮವನ್ನು ನಡೆಯಲಿದ್ದು, ಆದ್ದರಿಂದ ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿದ್ದವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಐಎಂಎ ಕಾರ್ಯದರ್ಶಿಗಳಾದ ಡಾಕ್ಟರ್ ನಾಗರಾಜ್ ಲೋಕರೆರವರು ಮನವಿ ಮಾಡಿದ್ದಾರೆ.
ಸರ್, ಡಯಾಬಿಟಿಸ್ ಅಂದ್ರೆ ಸಕ್ಕರೆ ಕಾಯಿಲೆ ಇದ್ರೆ ಏನ್ ಮಾಡ್ಬೇಕು? ಈಗ ಸಕ್ಕರೆ ಕಾಯಿಲೆ, ಮಧುಮೇಹ ಚಿಕ್ಕ ವಯಸ್ಸಿನ ಮಕ್ಕಳಲ್ಲಿ ಬರ್ತಾ ಇದೆ. ಡಯಾಬಿಟಿಸ್ ಬಂದ್ರೆ ಯಾವ ತರ ಊಟ ಮಾಡಬೇಕು? ಇದೆಲ್ಲ ನಿಮ್ಮ ಕ್ವಶನ್ಸ್, ಈ ತರ ಎಲ್ಲ ನಿಮ್ಮ ಕ್ವಶನ್ಸ್ ಇರುತ್ತೆ. ಇದನ್ನು ಕ್ಲಿಯರ್ ಮಾಡಲು ಹುಬ್ಬಳ್ಳಿಯ ಖ್ಯಾತ ವೈದ್ಯರಾದಂಥ ಡಾಕ್ಟರ್ ಜಿ ಬಿ ಸತ್ತೂರ್ ಅವರು ಇದೇ ಭಾನುವಾರ ಬೆಳಿಗ್ಗೆ ಹತ್ತುವರೆಯಿಂದ ಹನ್ನೆರಡು ಗಂಟೆವರೆಗಡೆ ಭಾರತೀಯ ವೈದ್ಯಕೀಯ ಸಂಘ I M A hall, Lion school ಪಕ್ಕ ಇರುವಂತಹ ಪ್ರೋಗ್ರಾಮ್ ಫಂಕ್ಷನ್ ಹಾಲ್ ಅಲ್ಲಿ ಬರ್ತಾ ಇದ್ದಾರೆ. ಈ ಫಂಕ್ಷನ್ ಅನ್ನು ಭಾರತೀಯ ವೈದ್ಯಕೀಯ ಸಂಘ ಗಂಗಾವತಿ ಮತ್ತು ಲಯನ್ಸ್ ಕ್ಲಬ್ ಗಂಗಾವತಿ ಇವರು ಹಮ್ಮಿಕೊಂಡಿರ್ತಾರೆ. ಇದರ ಸದುಪಯೋಗವನ್ನು ಜನಗಳು ಪಡೆದುಕೊಳ್ಳಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ನಾನು ಮಾಡಿಕೊಳ್ತಿದ್ದೇನೆ. ಇದರಿಂದ ನೀವು ಬಂದ್ರೆ ನೀವು ಡೈರೆಕ್ಟ್ ಆಗಿ ಡಾಕ್ಟರ್ ಜೊತೆನೆ ನೀವು ಡಿಸ್ಕಸ್ ಮಾಡ್ಬೋದು. ಸರ್, ಯಾವ ತರ ಮೆಡಿಸಿನ್ ತಗೋಬೇಕು, ಯಾವ ತರ ತಗೋಬಹುದು, ಇನ್ಸುಲಿನ್ ತಗೊಂಡ್ರೆ ಬೆಟ್ರಾ, ಮೆಡಿಸಿನ್ ತಗೊಂಡ್ರೆ ಬೆಟ್ರಾ, ಯಾವ್ದು ಊಟ ಮಾಡ್ಬೇಕು, ಏನ್ ರೈಸ್ ತಿಂದ್ರೇನೆ ಡಯಾಬಿಟಿಸ್ ಬರ್ತಾ ಇಲ್ಲ, ನನ್ಗೆ ಡಯಾಬಿಟಿಸ್ ಬರ್ಬಾರ್ದಂದ್ರೆ ನಾನು ಯಾವ ಏನ್ ಮಾ ಏನೇನು ಕ್ರಮಗಳನ್ನು ತೆಗೆದುಕೊಳ್ಳಬೇಕಂತ ಅವರು ಸರ್ ಎಲ್ಲ ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತಾರೆ. ಸೊ ದಯವಿಟ್ಟು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ನಾನು ಡಾಕ್ಟರ್ ನಾಗರಾಜ್, ಚಿಕ್ಕ ಮಕ್ಕಳ ತಜ್ಞೆ, ಭಾರತೀಯ ವೈದ್ಯಕೀಯ ಸಂಘ ಗಂಗಾವತಿಯ ಸೆಕ್ರೆಟರಿ ಆದಂತ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಹೇಳ್ಕೊಳ್ತೇನೆ. Thank you.